ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕಲ್ಲಂಗಡಿ ಹಣ್ಣಿನಿಂದ ಹಲ್ವ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೇನೆ. ನಾನಿವತ್ತು ತುಂಬಾ ಚೆನ್ನಾಗಿ ಬರುತ್ತದೆ, ತುಂಬ ಸಾಫ್ಟಾಗಿ ತಿನ್ನಲಿಕ್ಕೂ ಅಷ್ಟೇ ತುಂಬಾ ರುಚಿಯಾಗಿರ್ತದೆ. ಮಕ್ಕಳಿಗಂತೂ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಹೊಸದಾಗಿ ಏನೋ ಟ್ರೈ ಮಾಡಿದಾಗಿರುತ್ತೆ. ಸೊ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ನಾನು ಕಲ್ಲಂಗಡಿ ಹಣ್ಣನ್ನು ತಗೊಂಡಿದ್ದೀನಿ. ಇವಾಗ ನಾನು ನಮಗೆ 4 ಜನಕ್ಕೆ ಬೇಕಾಗಿರೋದು, ಹಾಗಾಗಿ ಸ್ವಲ್ಪ ತಗೊಂಡಿದ್ದೇನೆ ಅಷ್ಟೇ. ನೀವು ತುಂಬ ಜನಕ್ಕೆ ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ ತುಂಬ ತಗೊಳ್ಳಿ. ಮೊದಲು ಹೀಗೆ ಕಲ್ಲಂಗಡಿ ಹಣ್ಣನ್ನು ನಾನು ಕಟ್ ಮಾಡಿಕೊಡ್ತಾ ಇದ್ದೀನಿ. ಆಮೇಲೆ ಇವಾಗ ಮಿಕ್ಸಿಯಲ್ಲಿ ರುಬ್ಕೋಬೇಕು. ಅದು ಹಲ್ವ ಮಾಡಬೇಕಲ್ಲ, ಹಾಗಾಗಿ ರುಬ್ಕೊಳ್ಬೇಕು. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸೊ ಇದಕ್ಕಿವಾಗ ಸಕ್ಕರೆನ ಮತ್ತೆ ಹಾಕ್ಕೊಳ್ಳೋದ್ರ ಬದಲು ನಾನು ಆಗಲೇ ರುಬ್ಬುವಾಗಲೇ ನಾನು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಒಂದು ಕಾಲು ಕಪ್ನಷ್ಟು ಹಾಕ್ತಾಯಿದ್ದೀನಿ. ನಿಮಗೆ ಸಿಹಿ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಯಾಕಂದರೆ ಹಲ್ವ ಮಾಡುವಾಗ ನೀವು ಕಲ್ಲಂಗಡಿ ಹಣ್ಣು ಎಷ್ಟೇ ಸ್ವೀಟ್ ಇದ್ದರೆ ಕೂಡ ನಿಮಗೆ ಅದು ಹಲ್ವ ಮಾಡಿ ಆಗುವಾಗ ನಿಮಗೆ ಅಷ್ಟು ಸ್ವೀಟ್ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ನೀವು ಸಕ್ಕರೆ ಜಾಸ್ತಿ ಹಾಕೋಬೇಕಾಗುತ್ತೆ. ಇವಾಗ ನೋಡಿ, ನಾನು ರುಬ್ಬಿ ಆಗಿರೋದನ್ನು ಸೋಸ್ಕೋಬೇಕು. ಅದರ ನೀರು ಮಾತ್ರ, ರಸ ಮಾತ್ರ ನಮಗೆ ಬೇಕಾಗಿರೋದು. ಹಾಗಾಗಿ ಚೆನ್ನಾಗಿ ಸೋಸ್ಕೋಬೇಕು. 2 ನಿಮಿಷದಲ್ಲಿ ಆಗಿ ಹೋಗುತ್ತೆ, ಏನು ಕಷ್ಟ ಇಲ್ಲ. ನೋಡಿ, ಒಂದು ಲೋಟ ಬಂದಿದೆ ನನಗೀಗ. ಅಷ್ಟರಲ್ಲಿ ಒಂದು ಲೋಟ ರಸ ಬಂದಿದೆ. ಸೊ ಇವಾಗ ಒಂದು ಪ್ಯಾನನ್ನು ತಗೊಂಡಿದ್ದೀನಿ ನಾನು. ಅದಕ್ಕೆ ಇವಾಗ ರಸವನ್ನು ಹಾಕ್ಕೊಳ್ಬೇಕು. ಅದರಲ್ಲಿ ಎಲ್ಲನೂ ಹಾಕ್ಕೊಳ್ತಾ ಇಲ್ಲ, ನಾನೊಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿದ್ದನ್ನು ಹಾಕ್ಕೊಳ್ಳೋದಕ್ಕೋಸ್ಕರ. ನೋಡಿ, ಸ್ವಲ್ಪ ತೆಗೆದಿಟ್ಟಿದ್ದೀನಿ ಹಾಗೆಯೇ ರಸವನ್ನು, ಅದು ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಲಿಕ್ಕೋಸ್ಕರ. ಇವಾಗ ಇದನ್ನು ಕುದಿಲಿಕ್ಕೆ ಇಡಬೇಕು. ಮೀಡಿಯಮ್ ಉರಿಯಲ್ಲಿ ಕುದಿಸಿದ್ರೆ ಸಾಕು. ಇವಾಗ ನೋಡಿ, ಒಂದು ಕಪ್ಪಲ್ಲಿ ನಾನು ಇವಾಗ ಉಳಿಸಿದ್ದೇನಲ್ಲ ಆ ಕಲ್ಲಂಗಡಿ ಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ನಷ್ಟು ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಆದರೆ ಅದರ ಟೇಸ್ಟೇನು ಬರೋದಿಲ್ಲ. ನಿಮಗೆ ಹಲ್ವ ಗಟ್ಟಿಯಾಗಿ ಬರೋದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಇವಾಗ ಅದನ್ನ ಚೆನ್ನಾಗಿ ಕಲ್ಲಂಗಡಿ ಹಣ್ಣಿನ ರಸ ಏನಿದೆ ಅದರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಮಿಕ್ಸ್ ಮಾಡಿ ಆಗಿದೆ. ಇವಾಗ ಇದನ್ನು ನಿಧಾನಕ್ಕೆ ಕುದಿಯುತ್ತಾ ಇರುವಂಥ ಕಲ್ಲಂಗಡಿ ಹಣ್ಣಿನ ರಸ ಏನಿದೆ ಅದಕ್ಕೆ ಹಾಕಬೇಕು. ಕೈ ಆಡಿಸ್ತಾನೆ ಇರಬೇಕು, ತಳ ಹಿಡ್ಕೊಳ್ಬಾರ್ದು ನೋಡಿ. ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಕಾರ್ನ್ಫ್ಲೋರ್ನ ನೀರು ಹಾಕಿದ ಕೂಡಲೇ ಗಟ್ಟಿಯಾಗ್ತಾ ಬರುತ್ತೆ. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ಗಟ್ಟಿಯಾಗ್ತಾ ಬಂದಿದೆ. ನಾವು ಸಕ್ಕರೆ ಅದಕ್ಕೆ ಮೊದಲೇ ಹಾಕ್ಕೊಂಡಿದ್ದೀವಿ, ನೀವು ಮತ್ತೆ ಕೂಡ ಹಾಕ್ಕೋಬೋದು. ಆದರೆ ಮೊದಲೇ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ತುಂಬ ಟೈಮ್ ಉಳಿಯುತ್ತೆ ಅಂತ ಹೇಳಿ.
ನೋಡಿ, ಇವಾಗ ಗಟ್ಟಿ ಗಟ್ಟಿ ಆಗ್ತಾ ಬಂದಿದೆ. ಸೊ ಒಂದು 2 ನಿಮಿಷದಲ್ಲಿ ಆಗೋಗುತ್ತೆ, ಏನೂ ಕಷ್ಟ ಇಲ್ಲ. ನೆಂಟರು ಬಂದರೂ ಮಾಡಿಕೊಡ್ಬೋದು. ಹಾಗೆ ಕಲ್ಲಂಗಡಿ ಹಣ್ಣು ತಿನ್ನದೇ ಇರೋ ಮಕ್ಕಳಿರ್ತಾರಲ್ಲ, ಹಣ್ಣುಗಳನ್ನು ತಿನ್ನೋದಿಲ್ಲ ಕೆಲವರು, ಇಷ್ಟ ಆಗೋದಿಲ್ಲ ಅವರಿಗೆ. ಸೊ ಕಲ್ಲಂಗಡಿ ಹಣ್ಣು ತಿನ್ನಲ್ಲ ಅಂತ ಇದ್ದರೆ ಹೊಸದಾಗಿ ಏನಾದರೂ ಟ್ರೈ ಮಾಡಮ್ಮ ಅಂತ ಹೇಳ್ತಾ ಇರ್ತಾರೆ. ಸೊ ಟ್ರೈ ಮಾಡಿ ನೋಡಿ, ಇದನ್ನು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಾನು ಅದು ಗಟ್ಟಿ ಆಗ್ತಾ ಬರ್ತಾ ಇದ್ದ ಹಾಗೇನೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ನೀವು ಸ್ವಲ್ಪ ಮೊದಲೇ ಹಾಕ್ಕೊಳ್ಬಹುದು, ನಾನು ಮತ್ತೆ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ. ಅದು ನಿಮಗೆ ತಳ ಹಿಡ್ಕೊಳ್ಬಾರ್ದು ಅನ್ನೋದಕ್ಕಷ್ಟೇ, ಮತ್ತು ಚೆನ್ನಾಗಿ ಬರುತ್ತೆ, ಮಿಕ್ಸ್ ಆಗುತ್ತೆ ಕೂಡ. ನೋಡಿ, ಚೆನ್ನಾಗಿ ಬಂದಿದೆ ಇವಾಗ, ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನೀವು ನೋಡ್ತಾ ಇರಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಎಲ್ಲ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮಲ್ಲಿ ಏನೆಲ್ಲ ಡ್ರೈ ಫ್ರೂಟ್ಸ್ ಅಥವಾ ಏನೆಲ್ಲ ಇದೆ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತಲ್ವ. ಹಾಗಾಗಿ ಗೋಡಂಬಿ, ದ್ರಾಕ್ಷಿ, ಪಿಸ್ತಾ, ಬಾದಾಮಿ ಎಲ್ಲ ಇತ್ತು, ಹಾಗೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಸ್ಟವ್ ಏನೂ ಆಫ್ ಮಾಡ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ ಇವಾಗ. ಇವಾಗ ಒಂದು ಪ್ಲೇಟ್ಗೆ ನಾನು ಸ್ವಲ್ಪ ತುಪ್ಪವನ್ನು ಸವರ್ತಾ ಇದ್ದೀನಿ. ನಮಗೆ ಅದರ ಮೇಲೆ ಹಲ್ವ ಹಾಕ್ಕೊಳ್ಳುವಾಗ ಎಬ್ಬಿಸಲಿಕ್ಕೆ ಚೆನ್ನಾಗಿ ಬರಲಿ ಅಂತ ಅಷ್ಟೇ. ಹಾಗಾಗಿ ಸ್ವಲ್ಪ ತುಪ್ಪ ಸವರ್ಕೊಂಡು ನಿಮಗೆ ಯಾವ ಶೇಪಿಗೆ ಬೇಕು ಆ ಶೇಪಿನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ, ಏನೂ ಪರವಾಗಿಲ್ಲ. ನಾನು ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಇವಾಗ ತಟ್ಟೆಗೆ ಅದನ್ನು ಹಾಕ್ಕೊಳ್ಳೋಣ. ತಟ್ಟೆಗೆ ಬಿಸಿ ಬಿಸಿಯಾಗಿ ಹಾಕ್ಕೊಳ್ಬೇಕು, ತಣ್ಣಗಾಗೋದಕ್ಕೆ ಕಾಯಬೇಡಿ. ತಣ್ಣಗಾದರೆ ಅದು ಇದ್ದ ಹಾಗೆ ಗಟ್ಟಿಯಾಗಿಬಿಡುತ್ತೆ, ಮತ್ತು ನಿಮಗೆ ಶೇಪಿಗೆ ತರೋಕ್ಕಾಗಲ್ಲ. ಹಾಗಾಗಿ ನಾನು ಮೊದಲೇ ಹಾಕ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ನಿಮಗೆ ಬೇಕಾಗಿರೋ ಶೇಪ್ಗೆ ನೀವು ತಕ್ಕೊಂಡಿರೋ ಪಾತ್ರೆಗೆ ಕರೆಕ್ಟಾಗಿ ಸೆಟ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಚೌಕ ರೀತಿಯಲ್ಲಿ ಒಂದು ಸ್ಕ್ವೇರ್ ರೀತಿಯಲ್ಲಿ ನಾನು ಅದನ್ನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದು ಪೀಸ್ ಪೀಸಾಗಿ ಕಟ್ ಮಾಡೋದಕ್ಕೆ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ಸೊ ಯಾವ ಶೇಪಿಗೆ ಬೇಕು ನೀವು ಅದನ್ನು ಹಾಗೆ ಕಟ್ ಮಾಡ್ಕೋಬಹುದು, ಏನೂ ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಕಲರ್ ನಿಮಗೆ ಕೆಂಪೇ ಬರುತ್ತೆ ಕಲ್ಲಂಗಡಿ ಹಣ್ಣಿನ ಹಾಗೆ. ಕಾರ್ನ್ಫ್ಲೋರ್ ನೀರು ನೋಡಿ ಸ್ವಲ್ಪ ಪಿಂಕಿಶ್ ಇತ್ತಲ್ವ, ಸೊ ಹಾಗೆ ಬರೋದಿಲ್ಲ. ಅದು ನಿಮಗೆ ಗಟ್ಟಿ ಆಗ್ತಾ ಬಂದ ಹಾಗೆ ನಿಮ್ಮ ರೆಡ್ ಕಲರೇ ಬರುತ್ತೆ. ಫುಡ್ ಕಲರ್ ಏನೂ ಆ್ಯಡ್ ಮಾಡಬೇಕಾಗಿರೋ ಅವಶ್ಯಕತೆಯೇ ಇರೋದಿಲ್ಲ. ಸೊ ಇವಾಗ ಫುಡ್ ಕಲರ್ ಅಷ್ಟು ಒಳ್ಳೆಯದಲ್ಲ ಕೂಡ, ಹಾಗಾಗಿ ಇವಾಗ ಫುಡ್ ಕಲರ್ ಹಾಕಬಾರ್ದು ಅಂತ ಹೇಳ್ತಾರೆ. ಮತ್ತು ಮಕ್ಕಳಿಗೆ ಕೊಡುವಾಗ ಆದಷ್ಟು ಹೆಲ್ತಿಯಾಗಿರೋದನ್ನೇ ಕೊಡಬೇಕಾಗತ್ತೆ. ಹಾಗಾಗಿ ನೋಡಿ, ಪೀಸ್ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವು ಆಗಲೇ ಸ್ವಲ್ಪ ಹೊತ್ತು ಬಿಟ್ಟು ಒಂದು 5 ನಿಮಿಷ, 5 ನಿಮಿಷ ಎಲ್ಲ ಏನೂ ಬೇಡ, 1 ನಿಮಿಷ ಇಟ್ಕೊಂಡ್ರೆ ಸಾಕು, ಅದರಷ್ಟಕ್ಕೆ ಅದು ಗಟ್ಟಿಯಾಗಿಬಿಡುತ್ತೆ. ನೋಡಿ, ಚೆನ್ನಾಗಿ ಕಟ್ ಮಾಡೋದಕ್ಕೆ ಬರ್ತಾ ಇದೆ ಅಲ್ವಾ.
ತುಂಬ ಸುಲಭವಾಗಿ ಒಂದು 2-3 ನಿಮಿಷದಲ್ಲೆಲ್ಲ ಆಗಿ ಹೋಗುತ್ತೆ, ಏನು ಕಷ್ಟ ಇಲ್ಲ, ಆರಾಮಾಗಿ ಮಾಡ್ಕೋಬಹುದು. ಇವಾಗ ನೋಡಿ, ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಪೀಸ್ ಪೀಸ್ ಆಗಿ ಇಲ್ಲಿ ಚೌಕ ಆಕಾರದಲ್ಲೇ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ಶೇಪ್ ಬೇಕು ಹಾಗೆ ಕಟ್ ಮಾಡ್ಕೊಳ್ಳಿ, ಏನೂ ಪರವಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ತುಂಬಾ ಸ್ವೀಟಾಗಿ ತುಂಬಾ ಸಾಫ್ಟಾಗಿ ಬಂದಿದೆ. ನಿಮಗೆ ಸಕ್ಕರೆ ಎಷ್ಟು, ಒಂದು ಸಿಹಿ ಎಷ್ಟು ಅಂದಾಜು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ, ಏನೂ ಕಷ್ಟ ಇಲ್ಲ. ಆರಾಮಾಗಿ ಮಕ್ಕಳಿಗೆ ಹೊಸದಾಗಿ ಏನಾದರೂ ಮಾಡಿಕೊಡ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ದೀರಲ್ಲ, ನೀವು ಕೂಡ ಟ್ರೈ ಮಾಡಿ ನೋಡಿ.